ಜಯ ಮಲ್ಲಾರ್ ಆಗ್ಯಾನ
त्यांनी पण चिनी पिंकी त्यांनी जाऊ दे ते ಹೋಗ್ರಿ.
ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು ರೆಡಿ ಆಗೀನಿ. ಈಗ ಇದಿಷ್ಟು ಜುವೆಲರಿ ಅದಾವ, ಇವಿಷ್ಟು ಕೊಡ್ತೇನಿ. Then ಹಾಗೆ ನಮ್ಮ ಇಷ್ಟು ಜುವೆಲರಿ ಅದಾವೆಲ್ಲ ಹಾಕೊಳ್ಳೋದೈತಿ. ಫೈನಲಿ ಹಲ್ದಿಗೆ ನೋಡ್ರಿ ನಮ್ಮ ವಿನೋದದ ಹೆಂಗೆ ರೆಡಿ ಆಗ್ಯಾನ. ಏ ತೋರಿಸ ನಿನ್ ಲುಕ್.
कैसा लगा मेरा मजाक?
ಹೊಂಟೀವಿ ಕೆಳಗ. ಟೈಮ್ ಆಗೈತಿ ಲೆವೆನ್ ಥರ್ಟಿ ಏನೋ ಸಮಥಿಂಗ್.
ಗೈಸ್, ನಮ್ಮ ಕ್ಲಾಸ್ ನಮ್ಮ ಫ್ರೆಂಡ್ಸಿಗೆಲ್ಲ ಗೊತ್ತಾಗೈತಿ ನಾನು ವ್ಲಾಗ್ ಬರ್ತೀನಂತ.
ಪೂಜಾ ದೀದಿ ನೋಡ್ರಿ ಗೈಸ್, ಹಲ್ದಿಗೆ ಎಷ್ಟು ಚಂದ ರೆಡಿ ಆಗ್ಯಾಳ. ನಾವು ಹಿಂಗೆ ರೆಡಿ ಆಗ್ತೀವಿ ಈಗ.
ಸೊ ಗೈಸ್, ನೋಡ್ಬೋದು ಈಗ ಇಲ್ಲಿ ಹಲ್ದಿಗೆ ಅಂತ ಹೇಳಿ ನಾವೆಲ್ಲ ಬಿಂದಿ ಅದು ಹಾಕೊಂಡಿವಿ. ಸೊ ಸೋನು ದಿದ್ದಿ ಅಡ್ವಾನ್ಸ್ ಎಲ್ಲ ಅದು ಆನ್ಲೈನ್ ಹಾಕಿದ್ಲ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿದ್ವು, ಎಲ್ಲಾರ್ದು ಮಸ್ತ್ ಕಾಣತೈತೆ ಅದು ಬಿಂದಿ. ಫೈನಲಿ ನೋಡ್ರಿ, ಈಗ ಮಮ್ಮಿ ಅಂಟಿಗಳದು ಎಲ್ಲ ರೆಡಿ ಆಗಿ ಹೊಂಟ್ರ ಅಲ್ಲಿ ಎಲ್ಲ ಹಲ್ದಿ ಸೆರೆಮನಿ ಫಂಕ್ಷನ್ಗೆ. ಸೊ ಎಲ್ಲ ಎಲ್ಲೋ ಎಲ್ಲೋ ಆಗಿ yellow colour dress, yellow colour sari ಅದು ವೇರ್ ಮಾಡ್ಯಾರ. ಸೊ ಈಗ ಹಲ್ದಿ ಫಂಕ್ಷನ್ ನೋಡು ನಡ್ರಿ ಏನೇನು ಆಗ್ತದ ಅಂತ ಹೇಳಿ. ಸೊ ನಮ್ಮ ಬ್ರೈಡ್ ನೋಡ್ರಿ, ಈಗ ಬ್ರೈಡು ಏನೋ ಮಾಡತ್ತಾಳ, ಮೀನ್ಸ್ ಅವೆಲ್ಲ ಹಲ್ದಿ ಜ್ಯುವೆಲರೀಸ್ ಎಲ್ಲ ವೇರ್ ಮಾಡತ್ತಾಳ. ಎಷ್ಟು ಚಂದ ಕಾಣತ್ತಾಳ ಬ್ರೈಡ್. ಯೂಟ್ಯೂಬ್ ಚಾನಲ್ ನೋಡ್ರಿ, ಇವತ್ತು ನಾನು ಹಲ್ದಿ ಲಾಗ್ನ ಶೇರ್ ಮಾಡತ್ತೀನಿ. ಲಾಸ್ಟ್ ವಿಡಿಯೋ ಒಳಗೆ ಎಂಗೇಜ್ಮೆಂಟ್ ವಿಡಿಯೋ ಶೇರ್ ಮಾಡೀನಿ. ಸೊ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ಚಂದ ಆಗೈತಿ ಅದು ಲಾಗ, ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು ನನಗರೆ. ಎಂಗೇಜ್ಮೆಂಟ್ ಆಬ್ವಿಯಸ್ಲಿ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ. ಸೊ ಅದು ನೆಕ್ಸ್ಟ್ ವಿಡಿಯೋ ನೋಡ್ರಿ. ಇದು ಏನದಪ್ಪ ಅಂದರೆ ನೆಕ್ಸ್ಟ್ ವಿಡಿಯೋ ಆಲ್ರೆಡಿ ಥಂಬ್ನೇಲ್ ನೋಡಿ ನಿಮಗೆ ಗೊತ್ತಾಗಿರ್ಬೇಕು ಏನು ವಿಡಿಯೋ ಅಂಥೇಳಿ. ಎಂಗೇಜ್ಮೆಂಟ್ ಆದಮೇಲೆ ನೆಕ್ಸ್ಟ್ ಬರೋ ವಿಡಿಯೋನೇ ಹಲ್ದಿ ವಿಡಿಯೋ ನೋಡ್ರಿ ಗೈಸ್. ಸೊ ಎಂಗೇಜ್ಮೆಂಟ್ ಆದಮೇಲೆ ಕಪಲ್ಸ್ ಇಬ್ಬರಿಗೂ ಅರ್ಶಿನ ಅದು ಹಚ್ಚೋದಿರ್ತದ. Then ಹೆಂಗೆ ನಮ್ಮ ಸೈಡ್ ಇದಕ್ಕೆ ಸುರ್ಗಿ ಸುತ್ತಾರ ಅಂತ ಹೇಳ್ತಾರೆ. I think ಇದು ಫೈವ್ ಇಲ್ಲ ಸೆವೆನ್ ರೌಂಡ್ ಸುತ್ತಾರ ಅನ್ಸತ್ತ.
ಜಯ ಮಲ್ಲಾರ್ ಆಗ್ಯಾನ.
ಸೊ ಗೈಸ್ ನೋಡ್ರಿ, ನಮ್ಮ ವಿನೋದದ ಫುಲ್ ಜಬರ್ದಸ್ತ್ ಆಗಿ ಹಲ್ದಿ ಆಡಾನ. ಸೊ ನೆಕ್ಸ್ಟ್ ಮ್ಯಾರೇಜ್ ಅವಂದೇ ಐತಿ ಈಗ. ಸೊ ಅದಕ್ಕೆ ವೇಟ್ ಮಾಡತ್ತೀವಿ ನಾವು ವಿನೋದದನ್ ಮ್ಯಾರೇಜ್ಗೆ. ಸೊ ವಿನೋದದನ್ ಹಲ್ದಿ ನೋಡ್ರಿ ಫುಲ್ ಜೋರ್ ಆಗೈತಿ ಈ ಸತ. ಸೊ ಈಗ ನೆಕ್ಸ್ಟ್ ಅವಂದೇ ಐತ್ಲಾ.
ಅವನೇ ಗ್ರೂಮ್ ಈಗ ನೆಕ್ಸ್ಟ್. ಸೊ ವೇಟ್ ಮಾಡೋ ವಿನುದನ್ ಮ್ಯಾರೇಜ್, ಭೈ ಕಾ ಶಾದಿ. ಅದು ಸುರ್ಗಿ ಮೀನ್ಸ್ ದಾರ ಇರುತ್ತೆ ಗೈಸ್, ಅದಕ್ಕೆ ಸುತ್ತೋದು. ಸೊ ಇದಕ್ಕೆ ಸುರ್ಗಿ ಅಂತ ಹೇಳ್ತಾರೆ. ಇದಾಗ ನಾ ಬ್ರೈಡ್ಗೆ ಮತ್ತು ಗ್ರೂಮ್ಗೆ ಕರ್ದ್ ಕರ್ದ ಅರ್ಶಿನ ಅದು ಹಚ್ತಾರೆ.
ಐತೆ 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 ಐತೆ.
ಸೊ ಇವತ್ತು ಏನೇನೆಲ್ಲ ಆಗ್ತದಂತ ಹೇಳಿ ನಾನು ನನ್ನ ಕಡೆ ಎಷ್ಟು ಆಗ್ತದಂತ ಹೇಳಿ ಅಷ್ಟೆಲ್ಲ ನಾನು ಶೇರ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೆ ನೀವು ಯಾರ್ಯಾರು ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಶೇರ್ ಕಮೆಂಟು ಮಾಡಿರಿ. ಸೊ ನಂದು ಲಾಗ್ ನೀವು ಅದಕ್ಕಾಗಿ ಏನೇನು ಆಗ್ತದಂತ ಹೇಳಿ ನೋಡ್ಬೇಕಂತಂದ್ರೆ ಸ್ಕಿಪ್ ಮಾಡ್ಲಾರ್ದೆ ಕಂಟಿನ್ಯೂಯಸ್ ಆಗಿ ವಾಚ್ ಮಾಡಿರಿ. ಅಂದ್ರೆ ನಿಮಗೆ ಗೊತ್ತಾಗ್ತದೆ ನಮ್ಮ ಸೈಡ್ ಏನೇನೆಲ್ಲ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಹಾಗೆ ವಿಡಿಯೋನ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿನೂ ಹೇಳ್ರಿ ಗೈಸ್. ಸೊ ಈಗ ನೋಡ್ಬೋದು ನೀವು ಎಲ್ಲ ಇಲ್ಲಿ ಸಿಂಗಿಂಗ್ ಅದು ಮಾಡತ್ತಾರ.
ಚಿನ್ನಿ ಪಿಂಕಿ
ಅಂದ್ರೆ ನಮ್ಮ ಜೀಜುನ್ ಫ್ರೆಂಡ್ಸ್ ಇವರೆಲ್ಲ ಫುಲ್ ಮಸ್ತ್ ಹಲ್ದಿ ವೈಬ್ ಅಂದ್ರೆ ಈ ಈಗಂದ್ರೆ ಫುಲ್ ಫೀಲ್ ಆಯ್ತು ನೋಡ್ರಿ. ಯಾಕಂದ್ರೆ full night full music with haldi ಭಾಳ ಅಂದ್ರೆ ಭಾಳ ಮಜಾ ಐತಿ. ಇದು ಅಂದ್ರೆ ಭಾಳ ಅಂದ್ರೆ ಭಾಳ ಮೆಮೊರೇಬಲ್ ಐತಿ. ಎಲ್ಲರೂ ಸಿಂಗಿಂಗ್ ಮಾಡ್ಕೋತ ಭಾಳ ಅಂದ್ರೆ ಭಾಳ ಚಂದ ಹಾಡ ಸಿಂಗಿಂಗ್ ಮಾಡಿದ್ರು ಅವರೆಲ್ಲ ಫ್ರೆಂಡ್ಸ್ ವಿತ್ ಎಲ್ಲರೂ ನೋಡ್ರಿ, ಎಲ್ಲರೂ ಅವ್ರ ಜೊತೆ ಜಾಯಿನ್ ಆಗ್ಯಾರ. ಎಷ್ಟು ಚಂದ, ಭಾಳ ಅಂದ್ರೆ ಭಾಳ ಮಸ್ತ್ ಐತಿದು. ನನಗೂ ಭಾಳ ಲೈಕ್ ಆಯ್ತು. ಸುರ್ಗಿ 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 ಅಂತ ಅಂದೆ ಅಲ್ಲ ಗೈಸ್, ಇದೇ ನೋಡ್ರಿ, ಇದೇ ದಾರ. ಅದನ್ನ ಈಗ ತಗೊಂಡ್ ಎತ್ತಾತಾರ. ಹಲ್ದಿ ಎಲ್ಲ ಮುಗ್ಯಾನ ಎತ್ತಾರಂತ ಅದಕ್ಕೆ. ಸೊ ಈಗ ಎತ್ತಾತಾರ ನೋಡ್ರಿ. ನನಗೂ ಗೊತ್ತಿದ್ದಿದ್ದಿಲ್ಲ, ಇದು ನೋಡ್ದೆ ಇದೆ ಫಸ್ಟ್ ಟೈಮ್ ಅದು ಎಲ್ಲ ಹೆಂಗೆ ಎತ್ತಾರ ಅಂತ ಹೇಳಿ. ಸೊ ಇದನ್ನೆಲ್ಲ ತಗೊಂಡು ಏನು ಮಾಡ್ತಾರಂತ ಹೇಳೋದು ಗೊತ್ತಿಲ್ಲ. ಏ ನಿಮಗೆ ಏನ್ರ ಗೊತ್ತಿತ್ತಪ್ಪ ಅಂತಂದರೆ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿ ಹೇಳ್ರಿ. ಸೊ ಹಲ್ದಿಗೆಲ್ಲ ಡೆಕೋರೇಷನ್ ಎಷ್ಟು ಮಸ್ತ್ ಆಗೈತೆ ನೋಡ್ರಿ ಗೈಸ್. ಫುಲ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತದು ಹಲ್ದಿ ಡೆಕೋರೇಷನ್. ಸೊ ಈಗ ಆಯ್ತು, ಹಲ್ದಿ ಆದ್ಮ್ಯಾಗ ಹಿಂಗೆ ನೋಡ್ರಿ ಜ ನಮ್ಮ ಸೈಡ ಹಿಂಗೆ ಜೀಜುಗಳು ಅಂದ್ರೆ ಮಾಮಾಗಳು ಯಾರು ಇರ್ತಾರಲ್ಲ ಅವ್ರು ಹಿಂಗೆ ಎತ್ಕೊಂಡು ಹೋಗೋದಿರ್ತದಂತ. ಸೊ ಈಗ ನಮ್ಮ ದೀದಿಗೆ ಎತ್ಕೊಂಡು ಹೊಂಟಾರ. ಸೊ ನೈಟ್ ಊಟಕ್ಕೆ ಏನೇನೆಲ್ಲ ಇತ್ತಪ್ಪ ಅಂತಂದರೆ ಸ್ವೀಟ್ ಒಂದಿತ್ತು, then pulao, ಹಪ್ಳ ಅದು ಇತ್ತು ಗೈಸ್. ಚಲೋ ಆಗಿತ್ತು ಊಟ. ಎಲ್ಲರೂ ಈಗ ಊಟ ಮಾಡತ್ತಾರ. ಸೊ ಈಗೆಲ್ಲ ಫಂಕ್ಷನ್ ಮುಗೀತು. Then haldi ಆಯ್ತು. ನಾಳೆ ಏನೇನು ಫಂಕ್ಷನ್ ಐತಿ ಅಂತಂದರೆ ಮುಹೂರ್ತ ಐತಿ, then reception ಐತಿ. ಸೊ ಇಷ್ಟೆಲ್ಲ ಮದ್ವೆ ಐತಿ ನಾಳೆ, ಅದನ್ನು ಶೇರ್ ಮಾಡ್ತೀನಿ ಆದಷ್ಟು ಜಲ್ದಿನೇ. ಸೊ ನನ್ನ ಚಾನಲ್ ಯಾರು ಇನ್ನೂ ತನಕ ಹೊಸದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಮತ್ತು ಹೊಸ ಹೊಸ ವೀಡಿಯೋಗಳನ್ನ ನಾನು ಶೇರ್ ಮಾಡಿದ್ದ ಸಬ್ಸ್ಕ್ರೈಬ್ ಮಾಡಿದ್ರಪ್ಪ ಅಂತಂದರೆ ನೋಟಿಫಿಕೇಷನ್ ಆಗಿ ಬರ್ತಾವೆ, ಅವನು ವಾಚ್ ಮಾಡೋಕೆ ನಿಮಗೆ ಚಲೋ ಆಗ್ತದೆ. ಸೊ ಸ್ಕಿಪ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಬಾಯ್ ಗೈಸ್, ಸಿಗುಮ ಹೊಸ ವೀಡಿಯೋ ಜೊತೆ.